ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಇತರರೊಂದಿಗೆ ಜಗಳ ಮಾಡಿದ ಬಳಿಕ ಮನಸ್ಸನ್ನು ಶಾಂತವಾಗಿಸಲು ಈ ಮಾರ್ಗಗಳನ್ನು ಅನುಸರಿಸಿ. ಸಿಟ್ಟಿನಿಂದ ಹಾಗೂ ಬೇಜಾರದಿಂದ ಹೊರಬರಲು ಕೆಲವು ಮಾರ್ಗಗಳನ್ನು ಅನುಸರಿಸಬೇಕು. ಆಗ ಮನಸ್ಸು ಬಹು ಬಹುಬೇಗ ತಿಳಿಯಾಗುವುದು. ಜೊತೆಗೆ ಸಾಮಾನ್ಯ ವರ್ತನೆಯನ್ನು ತೋರಲು ಅನುಕೂಲವಾಗುವುದು. ಯಾರೊಂದಿಗಾದರೂ ಭಿನ್ನಾಭಿಪ್ರಾಯ ಉಂಟಾದಾಗ ನಮ್ಮ ಮಾನಸಿಕ ಒತ್ತಡ ಹೆಚ್ಚುವುದು. ಅಸಹಾಯಕತೆ ಹಾಗೂ ಬೇಜಾರ, ಮನಸ್ಸಿಗೆ ಒಂದಿಷ್ಟು ಭಯ ಹಾಗೂ ಬೇಜಾರ ಒಟ್ಟಿಗೆ ಉಂಟಾಗಬಹುದು. ಈ ಸಮಯದಲ್ಲಿ ಎದುರಿಗೆ ಇರುವ ವ್ಯಕ್ತಿಗೆ ಏನೇನು ಹೇಳುತ್ತೇವೆ, ಏನೇನು ವ್ಯಕ್ತಪಡಿಸುತ್ತೇವೆ ಎನ್ನುವುದು ಸಮಯ ಅರಿವೇ ಇರುವುದಿಲ್ಲ. ಶವರ್ ಸ್ನಾನ ಮಾಡಿ. ಮನಸ್ಸಿಗೆ ಬೇಜಾರ ಹಾಗೂ ಒತ್ತಡ ಉಂಟಾದಾಗ ಆ ಮಾತ್ ಆ ವಾತಾವರಣದಿಂದ ಆದಷ್ಟು ಬೇಗ ಹೊರಬರಬೇಕು. ಆಗ ಮನಸ್ಸು ತಣಿಯುವುದು. ಅಂತಹ ಸಮಯದಲ್ಲಿ ಶವರ್ ಸ್ನಾನ ಮಾಡಬೇಕು. ಆಹ್ಲಾದಕರವಾದ ಸ್ನಾನವು ಮೈ ಮನಸ್ಸಿಗೆ ಮುದ ನೀಡುವುದು, ನಿರಾಳವಾದ ಭಾವನೆಯನ್ನು ನೀಡುವುದು. ನಿಮ್ಮ ವಾದಗಳು ಎಲ್ಲಿ ಬೇಡದ ತಿರುವನ್ನು ಪಡೆದುಕೊಂಡಿತ್ತು ಎನ್ನುವುದನ್ನು ವಿಶ್ಲೇಷಿಸುವಿರಿ. ಮನಸ್ಸಿಗೆ ಸಮಾಧಾನ ಮಾಡಿಕೊಳ್ಳುವಿರಿ. ನಿಮಗೆ ಇಷ್ಟವಾದ ಊಟ ಮಾಡಿ. ಸಿಟ್ಟು ಅಥವಾ ಮಾನಸಿಕವಾಗಿ ಒತ್ತಡಕ್ಕೆ ಒಳದ ಒಳಗಾದಾಗ ಅದರಿಂದ ಹೊರಬರಲು ಸುಲಭವಾದ ಮಾರ್ಗ ಎಂದರೆ ನಮಗೆ ಇಷ್ಟವಾದ ಊಟ ಮಾಡಬೇಕು. ನಾವು ಇಷ್ಟಪಟ್ಟ ಆಹಾರ ಅಥವಾ ತಿಂಡಿಯನ್ನು ಸೇವಿಸಿದಾಗ ಮನಸ್ಸಿಗೆ ಒಂದು ಬಗೆಯ ವಿಶೇಷ ಆನಂದ ದೊರೆಯುವುದು. ಬೇಜಾರಗೊಂಡ ಮನಸ್ಸು ಬಹುಬೇಗ ತಣ್ಣಗಾಗುವುದು. ಇತರ ವಿಷಯಗಳ ಬಗ್ಗೆ ಚಿಂತನೆ ನಡೆಸಲು ಸಹಾಯವಾಗುವುದು. ವಿವಾಹವಾದ ಬಳಿಕ ಒಮ್ಮೆ ನೀವು ಏನು ಏನು ಮಾತುಗಳನ್ನಾಡಿದ್ದೀರಿ, ಅದರಿಂದ ಅವರು ಏನು ಅರ್ಥ ಮಾಡಿಕೊಂಡರು, ತಪ್ಪು ಏನಾಯಿತು, ಅವರೇಕೆ ನಿಮ್ಮ ವಿಷಯಗಳನ್ನು ಒಪ್ಪಿಕೊಳ್ಳಲಿಲ್ಲ ಎನ್ನುವುದರ ಬಗ್ಗೆ ಚಿಂತನೆ ನಡೆಸಿ ನಡೆಸಿ ನಿಮ್ಮ ಚಿಂತನೆಗೆ ಉತ್ತಮ ಪರಿಹಾರವನ್ನು ನೀವೇ ಪಡೆದುಕೊಳ್ಳುವಿರಿ. ಅದು ನಿಮಗೆ ಮಾನಸಿಕ ನೆಮ್ಮದಿ ಹಾಗೂ ನಿರಾಳತೆಯನ್ನು ನೀಡುವುದು. ಅಹಂಕಾರವನ್ನು ಬದಿಗಿಡಿ. ದ್ವೇಷವನ್ನು ಸಾಧಿಸುತ್ತ ಮಾತುಗಳನ್ನು ದ್ವೇಷವನ್ನು ಸಾಧಿಸುವ ಮಾತುಗಳನ್ನು ಹಿಡಿದಿಡುತ್ತಾ ಕೊಂಕು ಬುದ್ಧಿಯನ್ನು ಮಾಡದಿರಿ. ನಿಮ್ಮವರಿಗಾಗಿ ನೀವು ಮಾಡುತ್ತಿದ್ದೀರಿ ಎಂದಾದ ಮೇಲೆ ಸ್ವಲ್ಪ ತ್ಯಾಗ ಹಾಗೂ ಹೊಂದಾಣಿಕೆಯ ಮನೋಭಾವವನ್ನು ಬೆಳೆಸಿಕೊಳ್ಳಿ. ಅದು ನಿಮಗೆ ನೆಮ್ಮದಿಯನ್ನು ತಂದುಕೊಡುವುದು. ನಾನು ಎನ್ನುವ ಅಹಂ ಅನ್ನ ಬಿಟ್ಟು ಹೊರಬನ್ನಿ. ಆಗ ಎಲ್ಲವೂ ಸರಳ ಹಾಗೂ ಸುಲಭ ಎನಿಸುವುದು. ಮನಸ್ಸು ಹಿತವನ್ನು ಅನುಭವಿಸುವುದು. ಭರವಸೆಯನ್ನು ಕಳೆದುಕೊಳ್ಳಬೇಡಿ. ಯಾವಾಗ ನಾವು ಒಂದು ವಿಷಯ ಹಾಗೂ ವ್ಯಕ್ತಿಯ ಬಗ್ಗೆ ಭರವಸೆಯನ್ನು ಕಳೆದುಕೊಳ್ಳುತ್ತೇವೆಯೋ ಆಗ ಅತ್ಯಂತ ದುಃಖ ಹಾಗೂ ಕೋಪ ನಮ್ಮನ್ನು ಆವರಿಸುವುದು.
ವಿಶೇಷ ಏನೇ ಇದ್ದರೂ ಮೊದಲು ತಾಳ್ಮೆಯಿಂದ ಆಲಿಸಿ ಹಾಗೂ ಅದರ ಬಗ್ಗೆ ಮುಕ್ತ ಮಾತುಕತೆ ನಡೆಸಿ. ನಿಮಗೆ ವಾದ ಮಾಡುವ ಮನಸ್ಸಿಲ್ಲವಾದರೆ ಆ ಸ್ಥಳದಿಂದ ಹೊರಬನ್ನಿ. ಆಗ ನಡೆಯಲಿರುವ ದೊಡ್ಡ ಜಗಳವು ಅಲ್ಲಿಯೇ ತಣ್ಣಗಾಗುವುದು. ನಾವು ಪ್ರಾಮಾಣಿಕವಾಗಿದ್ದಾಗ ನಾವು ಪ್ರಾಮಾಣಿಕರಾಗಿದ್ದಾಗ ವಾದಕ್ಕೆ ಇಳಿಯಲು ಮುಂದಾಗುತ್ತೇವೆ. ಯಾವಾಗ ನಮ್ಮಲ್ಲಿ ದ್ವೇಷ ಹಾಗೂ ತಪ್ಪು ಇರುತ್ತವೆಯೋ ಆಗ ವಾದ ಮಾಡಲು ಮುಂದಾಗುವುದಿಲ್ಲ. ನಿಮಗೆ ಅನಿಸಿದ್ದನ್ನು ವಾದ ಮಾಡಿ ಅರ್ಥೈಸಲು ಸಾಧ್ಯವಿಲ್ಲ. ನಿಧಾನವಾಗಿ ಮನವರಿಕೆ ಮಾಡಿ ವಿಷಯವನ್ನು ತಿಳಿಸಬೇಕು. ಆಗ ನಿಮ್ಮ ಮಾತನ್ನು ಇತರರು ಹೇಳುತ್ತಾರೆ. ನಿಮ್ಮ ಮಾನಸಿಕ ನೆಮ್ಮದಿಯು ಹಾಳಾಗಬಹುದು. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು.